ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಹೇಳಿ ಸರ್.
ಸರ್, TATA intra ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಇಂಟ್ರಾದಲ್ಲಿ ಯಾವ್ದು ಗಾಡಿ ಇದೆ?
ಸರ್?
Intra V10?
ಹೌದು ಸರ್, V10, 2021 ಮಾಡಲು.
ಓನರು?
ಓನರ್ ಬಂದು ಮೂರನೇ ಆಗ್ತದೆ ಸರ್. ಇನ್ನೂ ಟ್ರಾನ್ಸ್ಫರ್ ಮಾಡಿಸಿಲ್ಲ.
ಹಾಂ.
ನಮಗೆ ಮೂರು ಚಕ್ರದ ಗಾಡಿ ಬೇಕು, ತರಕಾರಿ ಮಾರಕ್ಕೆ ಅಂತ ಇದು ಮಾಡಿದ್ರಿ, ದೊಡ್ಡ ಗಾಡಿ ಆಗ್ಬಿಡ್ತಿದ್ದು.
ಹಾಂ ಹಾಂ
ಅದಕ್ಕೋಸ್ಕರ ಕೊಡ್ತಾ ಇದ್ದೀವಿ ಸರ್ ಇದು. ಇನ್ನು ಟ್ರಾನ್ಸ್ಫರ್ಗೆ ಹಾಕ್ಬಿಟ್ಟಿದ್ರಿ, ಇದು EC ಬಂದ್ಬಿಟ್ಟಿದೆ, ಟ್ರಾನ್ಸ್ಫರ್ಗೆ ಹಾಕ್ಬಿಟ್ಟಿದ್ರಿ.
ಹಾಂ ಹಾಂ
ಅದಕ್ಕೋಸ್ಕರ ನಾವು ಚಿಕ್ಕ ಗಾಡಿ ಮೂರು ಚಕ್ರ ತೊಗೊಳೋದಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ದೀವಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. FC, ಇದು FC ಬಂದು ಮಾರ್ಚ್, ಇದು ಫೆಬ್ರವರಿಗಿದೆ.
ಹಾಂ.
ಇನ್ಸೂರೆನ್ಸ್ ಬಂದು 15 ಆಗಿದೆ ಸರ್ ಕಟ್ಟಿ. ಅದು 20,000 ಚಿಲ್ಲರೆ ಕಟ್ಟಿದೆ ಸರ್ ಅದು.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ? ಲೋನ್ ಇದೆ ಗಾಡಿ ಮೇಲೆ ಏನಾದ್ರು?
ಸರ್, ಹಾಂ, ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಸರ್.
ಕ್ಯಾಶಲ್ಲಿ ಐತೆ?
ಹಾಂ, ಫುಲ್ ಕ್ಯಾಶಲ್ಲಿದೆ ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜು 15ರಿಂದ 16 ಬರ್ತಾ ಇದೆ ಸರ್ ಅದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
56,000 ಓಡಿದೆ ಸರ್ ಗಾಡಿ.
56,000 ಹೊಡುತ್ತೆ?
56,000 ಸರ್, ಪಕ್ಕಾ 56,000 ಓಡಿದೆ ಸರ್.
ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಅದಿಲ್ಲ?
ಲೋನ್ ಏನಿಲ್ಲ ಸರ್.
ಲೊಕೇಶನ್ ಎಲ್ಲ ಐತೆ ಗಾಡಿ?
ರಾಜಾನುಕುಂಟೆ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 4.60 ಹೇಳ್ತಾ ಇದ್ದಾರೆ. ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಕಮ್ಮಿ ಮಾಡ್ತೀವಿ.
4.60 ಹೇಳ್ತಾ ಇದ್ದೀರಾ?
ಹಾಂ, 4.60 ಹೇಳ್ತಾ ಇದ್ದಾರೆ. ಅದೇ ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಕಮ್ಮಿ ಮಾಡ್ತೀವಿ.
ಒಂದು ನಾಲ್ಕೂವರೆ ಕೊಡ್ತೀರಾ?
ಹಾಂ, ನಾಲ್ಕೂವರೆ ಕೊಡ್ತೀರಿ ಸರ್.
2000 ಎಷ್ಟಾದ್ರೆ ಮಾಡಲು?
2021 ಸರ್.
2021 ಓನರು?
ಹೌದು ಹೌದು ಸರ್, ಹೌದು ಸರ್.
ಓನರ್ ಎಷ್ಟಾದ್ರೆ?
ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಈಗ ಫಸ್ಟ್ನೇ ಓನರಿಂದ ಎರಡನೇ ಓನರ್ ತೊಗೊಂಡು ಅವರು ನಿಲ್ಸ್ಕೊಂಡಿದ್ದಾರೆ. ಅವರು ಮಾರಲಿಲ್ಲ ಪಾಪ, ಇದು ಓಡಿಸ್ಲಿಲ್ಲ ಗಾಡಿ.
ಹ್ಞೂ.
ಹಾಗೆ ಅವರು ನಮಗೆ ಇದು ಮಾಡಿದ್ದಾರೆ. ನಮಗೆ CC ತೆಗೆದುಕೊಟ್ರು. ನಾವು ಮೂರನೇ ಓನರ್ ಆಗಿದ್ದೀರಿ ಸರ್ ಈಗ.
ನಾಲ್ಕೂವರೆ ಫೈನಲ್ ಆಗುತ್ತೆ ಇದು?
ತೊಗೊಂಡ್ರೆ ನಾಲ್ಕನೇ ಓನರ್ ಆಗ್ತಾರೆ.
4.5 ಲಕ್ಷ ಫೈನಲ್ಲು?
ಹಾಂ, 4.5 ಲಕ್ಷ ಫೈನಲ್ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಈ ನಿಮ್ಮ ಕಡೆಯಿಂದ, ಅದೇ ಸರ್, ನಿಮ್ಮ ಕಡೆಯಿಂದ ಬಂದಿರೋಕ್ಕೆ 10,000 ನಾನು ಕಮ್ಮಿ ಹೇಳ್ತಾ ಇದ್ದೀನಿ ಸರ್. ನಿಮ್ಮನ್ನ ನೋಡಿ, ನಂಬರ್ ನೋಡಿಂದ ನಿಮ್ದು ವಾಟ್ಸಪ್ ಮಾಡಿ ಹಾಕಿದ್ದು ನಾನು ಅದರಲ್ಲಿ.
Okay, thank you.
Okay okay.